ನಮಸ್ಕಾರ. ನಾಡಿನ ಅತ್ಯಂತ ಸಹೃದಯಿ ಮಿತ್ರರ ಜೊತೆ ಕೂತಿದ್ದೀನಿ, ಸುದೀಪ್ ಸಾಹೇಬರು. ಅವರು ಸಿಕ್ಕಿದಾಗ ಈ ಕ್ಯಾಮ್ರಾ ಆನ್ ಆಗಿದ್ದಾಗ ಮಾತಾಡೋಕ್ಕೆ ಒಂಥರ ಭಯ, ಓ ಅನ್ನುತ್ತೆ ವಾಯ್ಸು. ಅವ್ರ ವಾಯ್ಸ್ ಕೇಳೋಕ್ಕೆ ಇಷ್ಟಪಡ್ತೀವಿ, ಗೊತ್ತು ನನಗೆ. ಇವತ್ತು ಅವರ ಹೈದರಾಬಾದ್ನ ಮನೆಯಲ್ಲಿ ಎಷ್ಟೋ ದಿನಗಳ ನಂತರ ಸಿಕ್ಕಿದ್ದು ಸರ್. ದುಬೈ ಕ್ರಿಕೆಟ್, ಅವರು ಕ್ಯಾಮ್ರಾ ಎಷ್ಟು ಇಷ್ಟನೋ ಕ್ರಿಕೆಟ್ ಬ್ಯಾಟ್ ಕೂಡ ಅಷ್ಟೇ ಇಷ್ಟ ಇಷ್ಟ. ತಗೊಂಡು ಹಿಡ್ಕೊಂಡು ಅಲ್ಲೆಲ್ಲ ಆಟಗಳು ಆಡಿಸಿ ಆಡಿ ಈಗ ಇದೀಗ ತಾನೇ ಹೈದರಾಬಾದಿಗೆ ಬಂದಿದ್ದಾರೆ. karataka damanaka ಅದು ಶಿವಣ್ಣ ಸರಿಗೂ ಆಪ್ತರು, ಪ್ರಭು ಸರಿಗೂ ಆಪ್ತರು, ನನಗೆ ಆಪ್ತರು, rockline venkatesh ಅವರಿಗೂ ಆಪ್ತರು. ಒಂದು ಟೀಸರ್ನ ಬಿಡುಗಡೆ ಮಾಡಿಕೊಡಿ ಅಂತ ಹೇಳಿದ್ರು. ತುಂಬ ಗಡಿಬಿಡಿ ಇತ್ತು, ಏನೇನೋ ಶೆಡ್ಯೂಲ್ಗಳಿತ್ತು, ಮಾಡಿಕೊಡ್ತಿದ್ದಾರೆ ಸರ್. ಬಾಕಿ ನಿಮಗೆ ಬಿಟ್ಟಿದ್ದು.
ನೀವು ಹೇಳಿದ ಹಾಗೆ ನನಗೆ ರಾಕ್ಲೈನ್ ಅವ್ರ ಆಪ್ತರು, ಹರಿಕೃಷ್ಣನೂ ಆಪ್ತರು, ಶಿವಣ್ಣ ಭಾಳ ಬೇಕಾದವರು, ಪ್ರಭುದೇವರು ಆಪ್ತರು, ಎಲ್ಲದಕ್ಕಿಂತ ಹೆಚ್ಚಾಗಿ ತಾವು ಇಲ್ಲಿಂದನೇ ಪಣ್ಕೊಂಬಂದವರು. ಸೊ I said probably ಇದರಲ್ಲಿ ಎಲ್ಲದೂ ಒಂದು ಪ್ಯಾಕೇಜ್ ಇದೆ. ನನಗೆ ಭಾಳ ಬೇಕಾದವರು ಎಲ್ಲರೂ ಸೇರಿ ಮಾಡಿದಂಥ ಒಂದು ಸಿನಿಮಾ. I am happy ಒಂದು ಟೀಸರ್ ಲಾಂಚ್ ಮಾಡೋದಕ್ಕೆ. ಆ್ಯಂಡ್ ಇದಕ್ಕಿಂತ ಒಂದು see it's it's an honour sir launch ಮಾಡೋದಕ್ಕೆ ಹೆಚ್ಚಾಗಿ, because ಇಲ್ಲಿರೋದ್ರಲ್ಲಿ ಬಹುಶಃ ನನಗೆ ಬಹಳ ಸಲಿಗೆ ಅಂತಂದರೆ ಭಟ್ರೊಟ್ಟಿಗೆನೇ ಇರೋದು. ಮಿಕ್ಕಿದ್ದು ರಾಕ್ಲೈನ್ ಅವ್ರ ಮೇಲೆ ಒಂದು ದೊಡ್ಡ ಅಪಾರವಾದ ಒಂದು ಸ ಸ್ನೇಹ ಗೌರವ ಇದೆ. ಶಿವಣ್ಣ ಅವ್ರನ್ನ ಅವರೊಟ್ಟಿಗೆ ಆ್ಯಕ್ಟು ಮಾಡಿದ್ದೀನಿ, ಅವ್ರನ್ನ ಡೈರೆಕ್ಟು ಮಾಡಿದ್ದೀನಿ. prabhudeva ಅವರು ನನ್ನ ಡೈರೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಹರಿಕೃಷ್ಣ ಅವರು ನನ್ನ ಎಷ್ಟೋ ಸಿನಿಮಾಗಳಿಗೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಯೋಗರಾಜ್ ಭಟ್ರನ್ನು ನಾನು ಡೈರೆಕ್ಟ್ ಮಾಡಿದ್ದಾರೆ, ಸಾಹಿತ್ಯ ಬರೆದಿದ್ದಾರೆ, ಸಂಭಾಷಣೆ ಬರೆದಿದ್ದಾರೆ. So it's probably a very small ನನ್ನ ಫ್ಯಾಮಿಲಿ ಪ್ಯಾಕೇಜ್ ಸಿನಿಮಾ ಅಂತಂದರೆ ತಪ್ಪಾಗಲ್ಲ ಭಟ್ರೆ. So I am very happy and I'm honoured.
Thank thank you so much. ಅಂದರೆ ಈ ಬ ಇಲ್ಲಿ ಕೂತ್ರೆ ಒಂದು ಊಟಕ್ಕೆ ಕೊರತೆ ಇಲ್ಲ, ಒಂದು ಪ್ರೀತಿ ಕೊರತೆ ಇಲ್ಲ. ಅದು ಆಟೋಮೆಟಿಕಲಿ ಒಂದು ಕುಟುಂಬ ಮಾಡಿಬಿಟ್ರಿ ನೀವು karataka damanaka. ನಾನು ಎರಡು ಮೂರು ಸತಿ ಯೋಚನೆ ಮಾಡಿದ್ದೀನಿ, ತುಂಬ ವಿಷಯಗಳಿಗೆ ಕನೆಕ್ಟೆಡ್ ಸುದೀಪ್ ಸರ್ ಇದ್ದಾರೆ ಇದಕ್ಕೆ.
ಹೌದು
ಸೊ ಶಿವಣ್ಣ ಸರ್ದು, ಪ್ರಭು ಸರ್ದು ಮೊದಲನೇ ಸತಿ ಕೆಲಸ ಮಾಡ್ತಿದ್ದಾರೆ ಅವರಿಬ್ಬರು. ಇಬ್ಬರು ನೃತ್ಯಪಟುಗಳು, ನಿಮಗೆ ಗೊತ್ತು. ಶಿವಣ್ಣ ಆ್ಯಸ್ ಅನ್ ಆ್ಯಕ್ಟರ್ ಒಟ್ಟಿಗೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಶಿವಣ್ಣ ಸರ್ ಏನು ಅನ್ನಿಸ್ತಾರೆ, ಡೈರೆಕ್ಟರ್ ಪ್ರಭು ಸರ್ ಏನು ಅನ್ನಿಸ್ತಾರೆ ಸರ್ ನಿಮಗೆ?
ಸರ್, ಫಸ್ಟ್ ಆಫ್ ಆಲ್ ನನಗೆ ಅವರಿಬ್ಬರು I think it's a package of energy. ಇಬ್ಬರಲ್ಲೂ energy ನಾನು ಯಾವ ಫ್ರೇಮಲ್ಲೂ ಇವತ್ತವರೆಗೂ ಕಮ್ಮಿ ನೋಡಿಲ್ಲ. ಶಿವಣ್ಣ ಯಾವುದೇ ಸಿನಿಮಾ ಮಾಡಲಿ, ಪ್ರಭು ಅವರು ಯಾವುದೇ ಸಿನಿಮಾದಲ್ಲಿ ಇರಲಿ ಇಲ್ಲ ಕೊರಿಯೋಗ್ರಫಿ ಮಾಡಲಿ, I guess ಅವರಿಬ್ಬರು ಒಂದೇ ಫ್ರೇಮಲ್ಲಿ ಫಸ್ಟ್ ಆಫ್ ಆಲ್ ಬಂದು ಒಂದು ಡ್ಯಾನ್ಸ್ ಮಾಡೋದು ನೋಡೋದಕ್ಕೆ ಅದ್ಭುತ. ಯಾಕಂದರೆ ಒಬ್ಬರು ಪರ್ಫೆಕ್ಷನಿಸ್ಟು, ಇನ್ನೊಬ್ಬರು ಎನರ್ಜಿಲಿ ಎನರ್ಜಿಯಲ್ಲಿ ಅನ್ಲಿಮಿಟೆಡ್ ಪ್ಯಾಕೇಜ್ ಅದು.
ಹೌದು ಹೌದು
ಸೊ ಇವರಿಬ್ಬರು and both of them enjoy dancing more than anything.
ಹೌದು
And ಇಬ್ಬರಲ್ಲೂ ಒಂದು ಒಳ್ಳೆ ಕಾಮಿಡಿ ಟೈಮಿಂಗ್ ಇದೆ.
ಹೌದು
ನಿಮ್ಮ ಸಿನಿಮಾದಲ್ಲಿ I am very sure that ಇವರಿಬ್ಬರು ಇರಬೇಕಾದ್ರೆ ಒಂದು ಎಕ್ಸ್ಟ್ರಾರ್ಡಿನರಿ ಕಾಮಿಡಿ ಇರಲೇಬೇಕಾಗತ್ತೆ ಅಲ್ಲಲ್ಲೇ, ಅಟ್ಲೀಸ್ಟ್ ಇನ್ ಸ್ನಿಪೆಟ್ಸ್.
ಹೌದು
ಸೊ ಆಗಿರೋದ್ರಿಂದ I guess it's it's gonna be wonderful to watch and it's a rare combination.
ಹೌದು
Probably ಲೇಟಾಗಿ ಬರ್ತಾ ಇರೋ ಕಾಂಬಿನೇಷನ್ ಇದು ನನ್ನ ಪ್ರಕಾರ.
ಹೌದು
ತುಂಬ ಭಾಳ ಬೇಗ ಬರಬೇಕಿತ್ತನ್ನೋ ಇವರಿಬ್ಬರು ಅಂತ ಒಂದೇ ಸತಿ ಸ್ಕ್ರೀನ್ I think ಲೇಟಾಗಿ ಬರ್ತಾ ಇದಾರಲ್ಲ.
ಹೌದು ಹೌದು.
And it is happening because of this film and whatever that good script you have done. So I am very happy. And ಶಿವಣ್ಣನ ಬಗ್ಗೆ ಕೇಳಿದ್ರಿ ಸರ್, ಅವರು ನಾವು ಸ್ಕೂಲು ಕಾಲೇಜು ಎಲ್ಲ ಹೋಗ್ಬೇಕಾದ್ರೆ ನಮ್ಮ ಎಲ್ಲಂತೀರಿ ನಮ್ಮ ಸರೋವರದಲ್ಲಿ ಶೂಟಿಂಗ್ ನಡೆಯೋದು, ಅಲ್ಲೆಲ್ಲೋ ಇರೋದು. ಆವಾಗ ಅವರು ಯೂತ್ ಐಕಾನ್.
ಹ್ಞೂ
ಆವಾಗ ಅವರು ಬಂದ್ಬಿಟ್ಟು ನಮ್ಮ ಶೂಟಿಂಗ್ ಒಳಗೆ ಬಂದಾಗ ನಮ್ಮ ಸರೋವರ ಹೋಟ್ಲಿಗೆ ಬಂದು ಶೂಟಿಂಗ್ ಮಾಡ್ಬೇಕಾರೆ, ಇಲ್ಲ ಅವರೆಲ್ಲರೂ ಇರೋ ಕಡೆ ನಾವು ಹೋಗಿ ನೋಡ್ಬೇಕಾರೆ, it use to B ಅವಾಗೆಲ್ಲ ನಾವು ಸಿನಿಮಾಗೆ ಬರ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ.
ಹ್ಞೂ
ಸೊ ನಮ್ಗೆ ನೋಡೋಕೆ ಇಷ್ಟ ಅಷ್ಟೇ, ಏನು ಮಾಡ್ತಾರೆ ಇವರೆಲ್ಲರೂ ಸೇರಿಕೊಂಡು ಅಂತ.
ಹ್ಞೂ
ಆ್ಯಂಡ್ I think ನಾನು ಅವರ ನಿಜವಾಗ್ಲೂ ಒಂದು ಕೀನ್ ಅಡ್ಮೈರರ್ ಆಗಿದ್ದು ಓಮಿಂದ.
ಹ್ಞೂ
ಅಲ್ಲಿವರೆಗೂ ಸಿನಿಮಾ ನೋಡಿದ್ದೀವಿ, ಬಟ್ ಓಮಿಂದ I think Shivanna became Shivanna to the next level. ಆ ಮಾಸ್ ಇಮೇಜಿಂದ ಹಿಡಿದು ಶಿವಣ್ಣನ ಕೈಲಿ ಈ ಥರ ಎಲ್ಲ ಕ್ಯಾರೆಕ್ಟರ್ ಮಾಡ್ಬೋದು ಅಂದಾಗ ಓಮ್ ಅನ್ನೋ ಸಿನಿಮಾನೇ ನಾವೊಂದು ಹತ್ತು ಹನ್ನೆರಡು ಸತಿ ಥಿಯೇಟ್ರ್ಗಳಲ್ಲಿ ಹೋಗಿ ನೋಡಿದ್ದೀವಿ ನಾವು.
ಹೌದು ಹೌದು ಹೌದು
ಸೊ ಲೈನ್ಗಳಲ್ಲೇ I mean first ನನಗೆ ಗೊತ್ತಿರೋ ಓಮ್ ಫಸ್ಟ್ ವೀಕೇ ತ್ರೀ ಟೈಮ್ಸ್ ನೋಡಿದ್ದೀವಿ.
ಹೌದು
ಸೊ ಆ ಸಿನಿಮಾ ನೋಡದೇ ಇರೋರು ಯಾರೂ ಇಲ್ಲ. ಕನ್ನಡ ಅಭಿಮಾನಿ ಅಂತೂ ಇಲ್ಲ, ಶಿವಣ್ಣಂದೇ ಅಭಿಮಾನಿ ಆಗಿರಬೇಕು ಅಂತೇನಿಲ್ಲ, ಅಥವಾ ಉಪೇಂದ್ರ ಅವ್ರದ್ದು ಅಭಿಮಾನಿ ಆಗಿರಬೇಕು ಅಂತ ಇಲ್ಲ.
ಹ್ಞೂ ಹೌದು ಹ್ಞೂ
ಕನ್ನಡ ಸಿನಿಮಾ ಇಷ್ಟಪಡೋರು ಅವತ್ತಿಗೆ ಈ ಸಿನಿಮಾ ಎಲ್ಲರೂ ಜಾಸ್ತಿನೇ ನೋಡಿರೋದು, because it was a game changer, big game changer ಅದು.
ಹೌದು ಹೌದು
ಎವ್ರಿ ಪ್ಯಾಕೇಜ್ ಅಂತೀವಲ್ಲ, ಒಂದು songs, fights, script, dialogue, screenplay ಅಂಥರ ಅದ್ಭುತವಾದ ಶಫ್ಲಿಂಗ್ ಸ್ಕ್ರೀನ್ ಪ್ಲೇ, ತುಂಬ ನಾನ್ ಲೀನಿಯರು.
ನಾನ್ ಲೀನಿಯರ್. ಹೌದು,
ಆ್ಯಂಡ್ ಯಾವಾಗ ಬೇಕಂದ್ರೆ ಅವಾಗ ಎಲ್ಲಿ ಬೇಕಂದ್ರೆ ಅಲ್ಲಿ ಕಟ್ ಮಾಡೋರು, ಈ ಕಡೆ ಬರೋರು. I think ಅದು ಇವತ್ತುವರೆಗೂ ಯೂಸ್ ಮಾಡ್ಕೋತಾರೆ ಎಷ್ಟೋ ಸಿನಿಮಾದಲ್ಲಿ ಆ ವರ್ಷನ್ ಆಫ್ ಕಟ್ಟಿಂಗ್.
ಹೌದು
ಅದನ್ನು ಮಾಡಿದ್ದಾರೆ ಅಂದಾಗ ಅದು ನಮಗೆ ಫಸ್ಟ್ ಆಫ್ ಅಂದರೆ ನಾನು ಇವಾಗ ಟೆಕ್ನಿಕಲಿ ಮಾತಾಡ್ತಾ ಇದ್ದೀನಿ, ಅವತ್ತು ಯಾವುದು ಟೆಕ್ನಿಕಲಿ ನಮ್ಮ ತಲೆಯಲ್ಲಿ ಬರ್ತಾಯಿಲ್ಲ, ಸಿನಿಮಾ ಎಕ್ಸ್ಟ್ರಾರ್ಡಿನರಿ ಅಷ್ಟೇ ಗೊತ್ತಾಗ್ತಾ ಇದ್ದಿದ್ದು ನಮಗೆ.
ಹೌದು
ಅದು ನನಗೆ ಅವಾಗಿಂದ ನಾನು ನೋಡ್ಕೊಂಬಂದವನು. I think ಎಲ್ಲೋ ಒಂದು ಕಡೆ ನಾವು ಸಿನಿಮಾಗೆ ಬರಬೇಕು ಅಂತ ಆಗುತ್ತೆ. ನನ್ನ ಸಿನಿಮಾ ಸ್ಪರ್ಶ ಸಿನಿಮಾ ಅವರೇ ಆಡಿಯೋ ಲಾಂಚ್ ಮಾಡಿಕೊಡ್ತಾರೆ ಮಲ್ಲೇಶ್ವರಂ ಒಂದು ಗ್ರೌಂಡಲ್ಲಿ. ಅದಾದಮೇಲೆ ಒಂದು ಸಂಬಂಧ ಬೆಳೆಯುತ್ತೆ. ಆ್ಯಂಡ್ ಅಫ್ಕೋರ್ಸ್ ಒಂದು ಶಾಂತಿ ನಿವಾಸ ಅಂತ ಬರುತ್ತೆ, ಆಟೋಗ್ರಾಫ್ ಮಾಡಿರ್ತೀನಿ. ಅಲ್ಲಿ ಒಂದು ಚಿಕ್ಕದಾದರೂ ಒಂದು ಅವ್ರನ್ನ ನಿರ್ದೇಶನ ಮಾಡೋ ಒಂದು ಅವಕಾಶ ಸಿಗುತ್ತೆ. ಅವ್ರಿಗೆ ಮೇಕಪ್ ಮಾಡ್ತೀನಿ ಆ ಸಿನಿಮಾದಲ್ಲಿ ನಾನು ನಾನೇ ಕಾಸ್ಟ್ಯೂಮ್ಸ್ ರೆಡಿ ಮಾಡ್ತೀನಿ ಫಸ್ಟ್ ಟೈಮ್ ಶಿವಣ್ಣನಿಗೆ. ಅಲ್ಲಿಂದ ಒಂದು ಮತ್ತೊಂದು ಪ್ರಯಾಣ. I guess then we had our own dropouts. ಸ್ವಲ್ಪ ಮಧ್ಯದಲ್ಲಿ ಒಂದು ಇಂಟರ್ವಲ್ ಇತ್ತು ನಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ.
ಹ್ಞೂ
So I think again, but I guess over a period of time ಬಿಟ್ಟರೆ we only learn to get fonder about the people for whatever the reasons are, as a human, as a person, as a character, as a great talent of our industry.
ಹ್ಞೂ ಹೌದು ಹ್ಞೂ
And ಅವರು ಕೊಡೋವಂಥ ಒಂದು ಸಟಲ್ಡ್ ಇಮೋಷನ್ಸ್ ಇದೆಯಲ್ಲ, ಕೆಲವು ಭಾಳ ಹಿಂಗೆ ಮಾಡೋಗ್ಬಿಡ್ತಾರೆ, ಗೊತ್ತಾಗೋದಿಲ್ಲ.
ಹೌದು ಹೌದು
ಸೊ ವಿಲನ್ನಲ್ಲಿ ನನಗೆ ಅವರೊಟ್ಟಿಗೆ ಅವಕಾಶ ಮಾಡೋಕ್ಕೆ, ಆ್ಯಕ್ಟ್ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು, I think it was another brilliant thing by playing. Though I still feel that ನಮ್ಮಿಬ್ರದ್ದು ಇನ್ನೂ ಬ್ಯಾಲೆನ್ಸ್ ಚೆನ್ನಾಗಾಗ್ಬೋದಿತ್ತು ಆ ಸಿನಿಮಾದಲ್ಲಿ. ಅದೊಂದು ಕೊರತೆ ನನಗಿನ್ನೂ ಇದೆ. ಯಾಕಂದರೆ ಒಂದು ರೇರ್ ಕಾಂಬಿನೇಷನ್ ಅದು ಆಫ್ ಟೂ ಎಕ್ಸ್ಟ್ರೀಮ್ಸ್.
ಹ್ಞೂ ಹ್ಞೂ
ಸೊ <laughs> ಅದು ಚೆನ್ನಾಗಿತ್ತು. But I am very happy that Villain happened in my life and ಒಂದು ಅವಕಾಶ ಸಿಕ್ಕಿದ್ದು. ಆ್ಯಂಡ್ ಏನೋ ಒಂಥರ ಮಜವಾದ ವ್ಯಕ್ತಿ. ಸೆಟ್ಟಲ್ಲಿ ಒಂದು ದೊಡ್ಡ ಸೀನಿಯರ್ ಯಾರೋ ಇದ್ದಾರೆ.
ಹೌದು
See, and he commands it, sir. He commands respect. ಎಲ್ಲೋ ಡಿಮ್ಯಾಂಡಿಂದ ಅವಶ್ಯಕತೆ ಬಂದಿಲ್ಲ.
ಆಟೋಮೆಟಿಕ್ ಅದು.
ಹಾಂ, ಒಂದು ಒಂದು ರೆಸ್ಪೆಕ್ಟ್ ಅರ್ನ್ ಮಾಡಿದ್ದಾರೆ ಅವರು.
ಹೌದು.
ಸೊ ಅದಕ್ಕೆ ನಾನು ಭಯ ಅಂತ ಒಂದು ಹೆಸರು ಕೊಡೋಕ್ಕಾಗಲ್ಲ.
ಹ್ಞೂ
ಬಟ್ ಒಂದು ಕಮಾಂಡ್ ಇದೆಯಲ್ಲ, ಒಂದು ಕೂತಲ್ಲೇ ಒಂದು ಒಂದು ರೆಸ್ಪೆಕ್ಟ್ ಅರ್ನ್ ಮಾಡೋದಿದೆಯಲ್ಲ, that very few people can do that, and he has done it. And I have very good memories, very good fond memories Shivanna ಅಂತ ಬಂದಾಗ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಿಬ್ಬರ ಮಧ್ಯೆ ಒಂದು ಗೀತಕ್ಕ ಅಂತ ಇದ್ದಾರೆ.
ಹ್ಞೂ
ಸೊ ನಾನು ಯಾಕೆ ಅವ್ರನ್ನ ಯಾವಾಗಲೂ ಪದೇ ಪದೇ ಇದು ಮಾಡೋದಂದರೆ, ಎಲ್ಲೋ ಒಂದು ಕಡೆ ಬಹುಶಃ ನಮ್ಮ ನಮ್ಮ ಈಕ್ವೇಷನ್ಸು ಇನ್ನೂ ಬೇರೆ ರೀತಿ ಹೋಗಿರೋದಲ್ಲ, if not for that lady.
ಹ್ಞೂ
ನಾನು ತುಂಬ ರೆಸ್ಪೆಕ್ಟ್ ಆ ಗೀತಕ್ಕನ ಮೇಲೆ.
ಹೌದು, ನಮಗೂ ಎಲ್ಲ.
ಆ್ಯಂಡ್ ಯಾ ಆ್ಯಂಡ್ ಇನ್ನೊಂದು ಏನಾಗುತ್ತೆ ಬಿಟ್ರೆ, ನಮ್ಮಲ್ಲಿ ಇಂಡಸ್ಟ್ರಿಲಿ ಎಲ್ಲರೂ ನಾವು ಇದೀವಿ ಅಲ್ಲಲ್ಲೇ, ಒಬ್ರಿಗೊಬ್ಬರು ಅಷ್ಟು ಪರಿಚಯ ಇಲ್ಲ, ಮಾತಾಡ್ಕೊಳಲ್ಲ. ಸೊ ಆದರೆ ಆಗಿರೋ ಆಗಿರೋದ್ರಿಂದ ನಾವೇನಾಗುತ್ತೆ, ಸರ್ಫೇಸ್ ಲೆವೆಲಲ್ಲಿ ನಡೀತಾ ಇರುತ್ತೆ ನಮ್ಮ ರಿಲೇಷನ್ಶಿಪ್ಸ್.
ಹ್ಞೂ ಹ್ಞೂ
ಆಹೋ ಓಹೋಗಳ ಮೇಲೆ, ಅವ್ರು ಹಿಂಗಂದ್ರು ಇವ್ರು ಹಂಗಂದ್ರು ಅಂತ ಹಿಂಗೆ ಅದ್ರ ಮೇಲೆ ಇರುತ್ತೆ. ಬಟ್ I think ನಾವು ಪಳಗ್ದಾಗಲೇ ಗೊತ್ತಾಗೋದು ನಾವೆಲ್ಲ ಆ್ಯಕ್ಚುಲಿ ನಮಗೆ ನಾವು ಯಾರಂತನೂ ಅರ್ಥ ಆಗೋದು.
ಹೌದು ಹೌದು ಹೌದು
ಸೊ ಶಿವಣ್ಣ ಅಂತವ್ರ ಹತ್ರ ಹೋದಾಗ ನಾವು the way we all operate today, I think is one unit and it is very good. And ನಾನು ಒಂದು ವೇದಿಕೆಯಲ್ಲಿ ಕೂಡ ಹೇಳಿದ್ದೆ, ಇವರೆಲ್ಲ ಇನ್ನೂ ನಮ್ಮ ಸೀನಿಯರ್ಸು ಸರ್, ಅವ್ರು ಯಾವತ್ತಿದ್ರು ಸೀನಿಯರ್ಸೇ, ಮಾಡಿಬಿಟ್ಟಿದ್ದನ್ನು ನಾವು ಮಾಡ್ಕೊಂಬಂದಿರೋದು.
ಹ್ಞೂ ಹೌದು ಹ್ಞೂ
ಬಟ್ ಅವರೆಲ್ಲ ಇರೋ ತನಕ ನಮಗಿನ್ನೂ ಒಂದು ಯಂಗ್ಸ್ಟರ್ ಫೀಲಿಂಗ್ ಇದೆ ಇಂಡಸ್ಟ್ರಿಯಲ್ಲಿ. That one thing I always enjoy.
ಹೌದು
ಸೊ ನಮ್ಮ ಮೇಲೆ ಇನ್ನೂ ಒಬ್ಬರು ಸೀನಿಯರ್ಸ್ ಇನ್ನೂ ಹೀರೋಗಳಾಗಿ ಅವರೆಲ್ಲ ಮಾಡ್ತಾ ಇದ್ದಾರೆ ಅಂದಾಗ ನಮಗೆ ಇನ್ನೂ ಆಟ ಆಡ್ಬೋದು, ಇನ್ನೂ ಏನೇನೋ ಮಿಸ್ಟೇಕ್ಸ್ ಮಾಡ್ಬೋದು, ಇನ್ನೂ ಜವಾಬ್ದಾರಿ ತನ್ನ ತಮ್ಮ ತಲೆ ಮೇಲೆ ಯಾರೂ ಕೂರಿಸಿಲ್ಲ ಅನ್ನೋವಂಥ ಒಂದು ಸಲಿಗೆ ಮನೇಲಿರುತ್ತೆ ಗೊತ್ತಾ, ತಂದೆ ತಾಯಿ ಇರ್ಬೇಕಾದ್ರೆ.
ಹೌದು. ಈ ದೊಡ್ಡ ಮದುವೆ ನಡೀತಿರ್ಬೇಕಾದ್ರೆ ಮಕ್ಕಳು ಓಡಾಡ್ದಂಗೆ.
ಹಾಂ, ಇನ್ನು ಅಂದರೆ ಏನಾಗುತ್ತೆ, ನೀವು ಕರೆಕ್ಟಾಗಿ ಹೇಳಿದ್ರಿ, ಈ ಮದುವೆಗಳಲ್ಲಿ ತುಂಬ ಸೀನಿಯರ್ಸ್ ಅಂದಾಗ ಏನಾಗುತ್ತೆ, ಪದೇ ಪದೇ ಎಲ್ಲದಕ್ಕೂ ನಿಮ್ಮ ಹತ್ರ ಡಿಸ್ಕಷನಿಗೆ ಬರ್ತಾ ಇರ್ತಾರೆ, ಡಿಸಿಷನ್ಸಿಗೆ ಬರ್ತಾ ಇರ್ತಾರೆ.
ಹೌದು.
ಈ ಮಿಡ್ಲಲ್ಲಿ ಇರ್ತೀವಿ ಗೊತ್ತಾ, ಏ ಅಲ್ಲ ಅಲ್ಲಿ ಕೇಳ ಫಸ್ಟ್ ಅಲ್ಲಿ ಹೋಗಿ ನಮಗೆ ಯಾಕೆ ಕೇಳ್ತಾ ಇದೆ ಅಂದ್ಬಿಟ್ಟು ನಾವು ಬಿಟ್ಬಿಡ್ಬೋದು. ಸೊ ಇಲ್ಲಿ ಇವತ್ತಿನ ಇಂಡಸ್ಟ್ರಿ
ನಂಗೊಂದು ಡೌಟ್ ಸರ್, ಅದಕ್ಕೆ ಕ್ರಿಕೆಟ್ ಆಡೋದು ನೀವು. ದೊಡ್ಡ ದೊಡ್ಡವ್ರು ಏನಾರ ಮಾಡ್ಕೊಳ್ಳಿ,
ನನಗೆ ಹೇಳಲ್ಲ, ಏನಾಗುತ್ತೆ ಒಂದು ಜವಾಬ್ದಾರಿ ತಂದು ಇನ್ನೂ ತಲೆ ಮೇಲೆ ಕೂರಿಸಿಲ್ಲ. ಸೊ ಏನಾಗುತ್ತೆ, ಮಾತು ಮಾತಿಗೆ ಸರ್ ಇಲ್ಲ ಸರ್ ಇವತ್ತು ನೀವೇ ನೋಡ್ಕೋಬೇಕು ಹಿಂಗೆ ಹಿಂಗೆ ಅಂತ ಬರುತ್ತಲ್ಲ, ಆ ಇದಕ್ಕೆ ಇನ್ನೂ. ಸೊ ನಾನು ವೇದಿಕೆಯಲ್ಲಿ ಹೇಳಿದೆ, ಶಿವಣ್ಣ ಅಂತ ಇರೋ ತನಕ ನಾವು ಇನ್ನೂ ಹುಡುಗಾಟಿಕೆ ಮಾಡ್ಕೊಂಡಿರ್ತೀವಿ, ನಮಗದೆಲ್ಲ ಇದಿಲ್ಲ ಅಂದ್ಬಿಟ್ಟು ಅಂತ. So I guess that is my relationship with him and wonderful person, fun.
as long as he is ಅಣ್ಣ, we all are Thomas ಅಷ್ಟೇ.
ಅದೊಂದು ಪ್ರಾಬ್ಲಮ್ ಇದೆ ಸರ್, ಪಾಪ ಸಿಗೋರೆಲ್ಲ ಅಣ್ಣ ಅಣ್ಣ ಅಂತಾರೆ ಸರ್, ಅದೆಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಕರೆಯೋರು ಅಣ್ಣ ಅಂತ ಕರೆದ್ರೆ ಬೇಜಾರಿಲ್ಲ. ಪಾಪ ನಾನು ಯಾವಾಗ ಅನ್ನೋದು ಏನೋ ನಾ ಬರ್ಬೇಕಾದ್ರೆ ಅಣ್ಣ ಅನ್ಸ್ಕೊಂಬಂದ್ಬಿಡ್ತೀರಿ ಸೆಟ್ಟಿಗೆ, ಹೀರೋಯಿನು ನಿಮಗೆ ಶಿವಣ್ಣ ಅಂತ ಕರೀತಾರಲ್ಲ, ಹೇಗೆ ಅನಿಸುತ್ತೆ ನಿಮಗೆ ಅಂತ. It's just bullying him. But I think ಆ ಸಲಿಗೆನೂ ಅವ್ರು ಕೊಡ್ತಿದ್ದಾರೆ, ತುಂಬ ರೇಗಿಸ್ತಾ ಇರ್ತೀವಿ ಸಿಕ್ಕಿದಾಗ. On the other hand Prabhu sir, Prabhu sir ಒಟ್ಟಿಗೆ ನನಗೆ ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಿಕ್ಕಿದ್ದೆ ನನಗೆ ದಬಂಗ್ ಮಾಡಬೇಕಾದ್ರೆ.
ದಬಾ.
ಅಲ್ಲಿವರೆಗೆ ಅಲ್ಲಲ್ಲೇ ಸಿಗೋರು, ಯಾಕಂದ್ರೆ ಅಷ್ಟು ಧೈರ್ಯ ಮಾಡ್ತಾರಿಲ್ಲ ಅವ್ರ ಹತ್ರ ಮಾತಾಡೋಕ್ಕೆ. ಮಾತಾಡಿದ್ಮೇಲೆ ಏನಾದರೂ ನಿಮ್ಗೆ ಒಂದು ಸಾಂಗ್ ಮಾಡೋಣ ಬನ್ನಿ ಅಂದ್ಬಿಟ್ರೆ ಎಲ್ಲೋಗ್ಲಿ ನಾನು,
ಅಯ್ಯೋ.
ಬೇಡ ಸರ್. ಸೊ ಎಲ್ಲೋ ನಾವು ದ ಪ್ರಭು ಅವ್ರ ಹತ್ರ ಸಿಕ್ಕಿ ಸರ್ ಒಂದು ಸಾಂಗ್ ಮಾಡಿಕೊಡಿ ಅಂತ ಕೇಳೇ ಇಲ್ಲ ಸರ್. ಸರ್ ಯಾವ ಸಾಂಗ್ ಮಾಡ್ತಾಯಿದ್ದೀರಾ, ಯಾರೊಟ್ಟಿಗೆ ಮಾಡ್ತಾಯಿದ್ದೀರಾ ಅಂತ ನಮಗೆ ಅವ್ರು ರಾಜು ಸುಂದರಮ್ ಪಳಗಿಬಿಟ್ಟಿದ್ದಾರೆ. ನಮ್ಮ ಸ್ಟೈಲ್ ಅರ್ಥ ಆಗಿದೆ, ಬೇಗ ಬೇಗ ಮಾಡ್ತಾರೆ, ನಮ್ಮ ಸ್ಟೈಲಿಗೆ ಮಾಡಿಕೊಟ್ಟು ಹೋಗ್ತಾರೆ. ಇವ್ರೊಟ್ಟಿಗೆ ಏನಾರ ಮಾಡೋಕ್ಕೆ ತಗಲಾಕೊಂಡು ಹಿಂಗೇ ಬರಬೇಕು ಅಂದರೆ ಸಿ ಅದಕ್ಕೆ ಅಂತ ಹೀರೋಗಳಿದ್ದಾರೆ ಸರ್, ಒಳ್ಳೊಳ್ಳೆ ಡ್ಯಾನ್ಸ್ ಮಾಡೋರು. ನಮಗೆ ಎರಡು ಒಂದೇ ಕಾಲಿರೋದು, ಒಂದೇ ಕಡೆ ಹೋಗುತ್ತೆ. ಸೊ ಸೊ ಅದೊಂದು ಆಗಿ ಬರಲ್ಲ ನನಗೆ. ಸೊ ಅದೊಂದು ಧೈರ್ಯ ಮಾಡಲೇ ಇಲ್ಲ. ದಬಂಗ್ ಅಂತ ಬಂದಾಗ ಫಸ್ಟು ನಾನು ಕೇಳಿದ್ದು ಅದೇನೆ ಸರ್, ಎಲ್ಲ ಓಕೆ, ಡ್ಯಾನ್ಸ್ ಗಿನ್ಸ್ ಏನು ಇರಲ್ಲ ತಾನೆ, ಆಮೇಲೆ ಅಪ್ಪಿ ತಪ್ಪಿ ಇಲ್ದಿರು ಸನ್ಮಾನವರು ಮಾಡಲ್ಲ ಅಷ್ಟು.
ಹ್ಮ್.
ಸೊ ಇಲ್ಲ ಇಲ್ಲ ಈ ಥರ ಅಂತ ಬಂದು ಹೇಳಿದ್ರು. But I think I work with him. I mean ತುಂಬ down to earth person sir. Number one ನನಗೆ ಇಷ್ಟ ಆಗಿದ್ದು ಅವ್ರು ಮಾಡಿರೋ ಅಚೀವ್ಮೆಂಟ್ಸಿಗೆ. ನಮ್ಮ ಇಂಡ್ಯಾದಲ್ಲಿ ನನಗೆ ಗೊತ್ತಿರೋಂಗೆ ಸೌತಲ್ಲಿ ಆ್ಯಕ್ಟ್ ಮಾಡ್ಕೊಂಬರೋಕೆ ಸಿ ಅಫ್ಕೋರ್ಸ್ ಒಬ್ಬರು ಕಮಲ್ ಹಾಸನ್ ಇರ್ಬೋದು, ಅಫ್ಕೋರ್ಸ್ ಕೆಲವರು ಇದ್ದರು, ಅವರೆಲ್ಲ ಹೆಸರಿತ್ತು. ಒಬ್ಬ ಒಂದು ಎರಡನೇ ಸಿನಿಮಾ ಹೀರೋ ಆಗಿ ಏನೋ ಮಾಡಿಬಿಟ್ಟು ಒಂದು ಚಿಕ್ಕ ಬುಕ್ಕ ರೈಲೆಯಿಂದ ಸ್ವಲ್ಪ ಪಾಪ್ಯುಲರ್ ಆಗಿ ಹೀರೋ ಆಗಿ ನೆಕ್ಸ್ಟ್ ಬರ್ತಿದ್ದಂಗೆ ನಾವು ಆಲ್ ಇಂಡಿಯಾ ಹೊಡಿತಾರೆ ಕಾದಲನ್ನು ನಾವು ಚಿ ಸಿನಿಮಾದಲ್ಲಿ.
ಹೌದು.
ಆವಾಗ ಫಸ್ಟ್ ಆಫ್ ಆಲ್ ನಾನು ಬಾಂಬೆಲಿ ಅವಾಗ ಟ್ರೈನಿಂಗ್ ಮಾಡ್ಬೇಕಾದ್ರೆ ನಮಗೆ ಗೊತ್ತಿರೋದು, ನಿಮಗೆ ಸಪೋಸ್ ಎಲ್ಲೋ ಒಂದು ಕಡೆ ಬ್ರೌನ್ ಸ್ಕಿನ್ ಅಂದರೆ ನೀವು ಹೊರಗಡೆ ಅವರು ಅನ್ನೋ ಒಂದು ಫೀಲಿಂಗ್ ಇತ್ತಲ್ಲಿ.
ಮೀಸೆ ದಾಡಿ ಇದ್ದರೆ ನೀವು ನಮ್ಮವ್ರು ಅಲ್ಲ ಅನ್ನೋ ಫೀಲಿಂಗ್ ಬಾಂಬೆಲಿ ಅವಾಗ.
ಹೌದು.
ಅಂಥದ್ರಲ್ಲಿ ಸಡನ್ಲಿ ಆ ಒಂದು ಫಂಕ್ಷನಲ್ಲಿ ಬಿಗ್ಗೆಸ್ಟ್ ಬ್ಯಾನರ್ಸು ಯಶ್ ಚೋಪ್ರಾ ಅವ್ರನ್ನೆಲ್ಲ ನೋಡ್ಬಿಟ್ಟೆ ನಾನು. ನಮ್ಮನ್ನು ಕರೆದಿದ್ರು, ಸುಧೀರ್ ಅಂತ ಇದ್ದರು ನಿಮಗೆ ಡಿಸ್ಟ್ರಿಬ್ಯೂಟರ್ ಗೊತ್ತಾ, ಅವರು ಕರೆದಿದ್ರು, ಹೋಗಿದ್ವಿ. ಸೊ ಪ್ರಭು ಅವ್ರಿಗೆ ಅವಾಗ ಸಿಕ್ಕಿದ ಬೆಲೆ ಇದೆಯಲ್ಲ ಬಾಂಬೆಯಲ್ಲಿ, ಇವತ್ತವರೆಗೂ ಕಮ್ಮಿ ಆಗಿಲ್ಲ ಆ ರೆಸ್ಪೆಕ್ಟು. ಅವರು ಅಂದರೆ ಒಂದು ಸೊ ಒಂದು ಆ ಇಂಥ ಒಬ್ಬ ವ್ಯಕ್ತಿ ನಮ್ಮ ಹತ್ರ ನನಗೆ ಡೈರೆಕ್ಷನ್ ಅಂತ ಬಂತು, ಸಲ್ಮಾನ್ ಅವರೊಟ್ಟಿಗೆ ಇವರೊಟ್ಟಿಗೆ. So I guess it was very overwhelming ಭಟ್ರೆ. ಎಲ್ಲೋ ಒಂದು ಕಡೆ ನಮ್ಮ ಜರ್ನಿ ಬಗ್ಗೆ ನಮಗೆ ಖುಷಿ ಆಗುತ್ತೆ ಗೊತ್ತಾ, ಸಮ್ಟೈಮ್ಸ್ ಹೆಮ್ಮೆ ಅನ್ಸೋದು ಆವಾಗಲೇ.
ಹೌದು ಹೌದು ಹೌದು.
ಅಂದರೆ ಏನೋ ನಾವು ಯಾವ ಕಾರ್ ತೊಗೊಂಡ್ವಿ, ಯಾವ ಬಂಗ್ಲೆ ತೊಗೊಂಡ್ವಿ, ಯಾವ ಸೈಟ್ ಮಾಡಿದ್ವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರ್ಯಾರ ಮಧ್ಯ ಯಾರ್ಯಾರು ನೋಡಿ ಬೆಳೆದ್ವಿ, ಅವರು ನಮ್ಮನ್ನು ಕರೀತಾರಲ್ಲ ಕೆಲಸಕ್ಕೆ.
ಒಡನಾಟ. ಹೌದು
So I think it is a very wonderful feeling which cannot be expressed.
ಹೌದು ಹೌದು.
So ನನಗೆ ಆ ದಬಂಗ್ ಫೀಲಿಂಗ್ ಸೆಟ್ಟಲ್ಲಿ ನನಗೆ ಹಂಗೆ ಅನ್ನಿಸ್ತಾ ಇತ್ತು. ಒಬ್ಬ ಮಹಾನ್ ಸೂಪರ್ ಸ್ಟಾರ್ ಅವರೊಟ್ಟಿಗೆ ಇನ್ನೊಬ್ರು ಇವರು ಸಿ ಇಲ್ಲಿ ಹೇಳ್ಕೊಳಕ್ಕೆ ಹೋದರೆ ಭಟ್ರೆ, ಇಲ್ಲಿ ನನಗೆ ನನ್ನದೇ ಆದಂಥ ಸಿನಿಮಾಗಳಿದೆ, ನಾವೇ ಮಾಡ್ಕೊಂಡು ಕಟ್ಕೊಂಬಂದಂಥ ಒಂದು ಪುಟ್ಟ ರಾಜ್ಯ ನಮ್ಮದು ಅಂತ ಇರುತ್ತೆ, ನಮ್ಮದೇ ಒಂದು ಸೈನ್ಯ ಇರುತ್ತೆ, ಕರೆಕ್ಟ್.
ಹ್ಞೂ ಹ್ಞೂ ಹೌದು. ಹ್ಞೂ
ಆ ಥ್ರೋನ್ ಅನ್ನೋದೇನಿದೆ ದೊಡ್ಡದು ಚಿಕ್ಕದು ಬರೋಲ್ಲ, ನಮಗೆ ಅಂತ ಒಂದು ಥ್ರೋನ್ ಇದೆ, ನಮಗೆ ಅಂತ ಒಂದು ಕ್ರೌನ್ ಇದೆ.
ಹೌದು.
ಇದು ಬಿಟ್ಬಿಟ್ಟು ನಾವು ಯಾಕೆ ಈ ಸಿನಿಮಾಗಳು ಒಪ್ಕೋತೀವಿ ಅಂದರೆ ಇಲ್ಲಿ ಕೆಲಸ ಇಲ್ಲ ಅಂತ ಅಲ್ಲ, ಅಥವಾ ಡೆಸ್ಪರೇಟ್ ಅಂತ ಅಲ್ಲ, ಅದೊಂದು ಗೌರವ ಸರ್.
ಹ್ಞೂ ಹ್ಞೂ ಹ್ಞೂ
ದೊಡ್ಡವ್ರ ಮುಂದೆ ನಾವು ಯಾವತ್ತು ದೊಡ್ಡವರು, ನಾನು ದೊಡ್ಡವನು ಅಂತ ತೋರಿಸ್ಕೊಳ್ಳೋ ಇಲ್ಲ. ಸಿ ಇವಾಗ ನಾವು ಬೆಳಿಬೇಕು ಅಂತ ಆಸೆ ಇರುತ್ತೆ, ನಮ್ಮ ಸಿನಿಮಾನು ಅಲ್ಲಿಗೆ ಹೋಗ್ಬೇಕು ಅಂತ ಆಸೆ ಇರುತ್ತೆ, ಏನೇನೋ ಇರುತ್ತೆ.
ಹೌದು.
ಬಟ್ ಈ ಮಧ್ಯದಲ್ಲಿ ನಮಗೆ ಗೌರವ ಕೊಡೋದು ಹೇಗೆ ಅನ್ನೋದು ನಮ್ಮ ದೊಡ್ಡವ್ರು ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹೌದು.
ಆ ಝೋನಲ್ಲಿದ್ದೆ ನಾನು ಅವಾಗ.
ಹ್ಞೂ
ಹೋಗಿ ನಾನು ಮಾಡ್ಕೊಂಡು ಬಂದೆ ಸಿನಿಮಾನ, ನಾನು ಏನೂ ಕ್ವಶನ್ ಹಾಕಲಿಲ್ಲ.
ಹ್ಞೂ ಹ್ಞೂ
ಸಿ ಇಲ್ಲಾಂದ್ರೆ ನನಗೆ ನಂದಿರೋದಿಲ್ವಾ ಸರ್, ನಾನೊಬ್ಬ ಹೀರೋ ಸರ್, ನನಗೆ ಹೊಡೆದ್ರೆ ಚೆನ್ನಾಗಿರಲ್ಲ I think. But ನನಗೆ ಒಂದು ಖುಷಿ ಏನಂದರೆ ನಿಮ್ಮಂಥವ್ರಿಂದ ಹಿಡಿದು ಬರೆಯೋರಿಂದ ಹಿಡಿದು ನನ್ನ ಥಿಯೇಟ್ರಿಗೆ ಬರೋ ಕ್ರೌಡ್ ಕೂಡ they like to see me in all kind of roles.
ಹೌದು.
ಸೊ ನಾನು ಮಾಡ್ಕೊಂಬಂದೆ ಅದನ್ನು ಹೋಗಿ. ಸೊ ಆ್ಯಂಡ್ ಪ್ರಭು ಅವ್ರ ಬಗ್ಗೆ he very beautifully handle that character sir, ನನಗೆ ಅಷ್ಟಂತೂ ಗೊತ್ತಿದೆ.
ಹ್ಞೂ
And I'm very happy that I work with him. ಈ ಮಧ್ಯದಲ್ಲಿ ಸಿನಿಮಾ ಮುಗಿಬೇಕಾದ್ರೆ ಇನ್ನೊಂದು ಸಿನಿಮಾ ನಾವು ಮಾಡೋಣ ಅಂತೆಲ್ಲ ಡಿಸ್ಕಷನ್ ಆಯಿತು. ನೀವು ಏನಾನ ಮಾಡಿ ಕೊರಿಯೋಗ್ರಫಿ ಮಾತ್ರ ಮಾಡಿ ನನಗೆ, ಇನ್ನೆಲ್ಲ ಓಕೆ ನನಗೆ. ಏ ಏ ಯಾಕೆ ಅಂತ ಅನ್ನೋರು. ನಿಮ್ಮನ್ನು ನೋಡಿದ್ರೆ ಭಯ ಆಗುತ್ತೆ ಸರ್ ನನಗೆ, ಕೊರಿಯೋಗ್ರಫಿ ಒಳಗೆ ಚಳಿ ಜ್ವರ ಬಂದ್ಬಿಡುತ್ತೆ ನನಗೆ ಅಂತ. He's another package. ಅವರಿಬ್ಬರನ್ನ ಅದು ನಿಮ್ಮ ಬರವಣಿಗೆಯಲ್ಲಿ ನೋಡೋದಕ್ಕೆ ನನಗೆ ಇನ್ನೂ ಕುತೂಹಲ ಇದೆ. ಟೀಸರ್ನ ನೋಡಿ ನನಗೆ ಬಹಳ ಖುಷಿಯಾಗಿದೆ. ಆ್ಯಂಡ್ ರಾಕ್ಲೈನ್ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ sir. I look up to that man sir. Is a is I think is a great leader quality material. So ಒಬ್ಬ ಮನುಷ್ಯನಿಗೆ ಬರೀ ಬೆಳ್ಕೊಂಡು ಒಂದು ಎರಡು ಮಾಲ್ ಕಟ್ಟಿ ಬಿಸ್ನೆಸ್ ದೊಡ್ಡದಾಗಿ ಬ್ಯಾನರ್ ದೊಡ್ಡದಾಗಿ ದುಡ್ಡು ಚೆನ್ನಾಗಾದ ತಕ್ಷಣ ಜೀವನದಲ್ಲಿ ಎಲ್ಲರೂ ದೊಡ್ಡವರಾಗಲ್ಲ.
ಸೊ ಅವ್ರು ಮಾತಾಡೋ ವ್ಯಕ್ತಿ, ಇವಾಗ ಎಷ್ಟೋ ಜನ ನೋಡಿದ್ದೀನಿ ನಾನು, ಬೆಳೀತಾ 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 ಇನ್ನೂ ಹಂಗೆ ಇರ್ತಾರೆ. ಕೆಲವ್ರು ಮಾತ್ರ ಬೆಳೀತಾ ಬೆಳೀತಾ ಅವರು ಬದಲಾಗೋದು.
ಹ್ಞೂ
ಅಂಥದ್ರಲ್ಲಿ ಒಬ್ರು ಇವರು. ಮಾತಲ್ಲಿ ತೂಕ ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಗೌರವ. ಆ್ಯಂಡ್ ಯಾವ್ದಾರ ಒಂದು ಡಿಸಿಷನ್ಸ್ ಅಥವಾ ಮೀಟಿಂಗ್ ಅಂತ ಬಂದಾಗ ನಾನು ಅವ್ರಲ್ಲಿ ಭಾಳ ಇಷ್ಟ ಆಗೋದು ರಾಕ್ಲೈನ್ ಅವರಲ್ಲಿ ಅವ್ರು ಕೇಳೋ ರೀತಿ ಫುಲ್ ಕೇಳಿಸ್ಕೊತಾರೆ ಅವರು, ಬಯಾಸ್ಟ್ ಇರೋದಿಲ್ಲ.
ಹೌದು
ಆ್ಯಂಡ್ ಎಲ್ಲದು ತಿಳ್ಕೊಂಡು ಅವ್ರು. ಆ್ಯಂಡ್ ನನಗೆ ರಾಕ್ಲೈನಲ್ಲಿ ಇನ್ನೊಂದು ಇಷ್ಟ ಆಗೋದು ಅಂದ್ರೆ ಅವ್ರು ಹಾಕೋ ಪ್ರಶ್ನೆಗಳು ಭಾಳ ಅದ್ಭುತವಾಗಿರುತ್ತೆ ಮೀಟಿಂಗ್ಗಳಲ್ಲಿ.
ಹೌದು
That is a mark of a good leader, sir.
ಹ್ಞೂ
So you ask good questions and the right questions, you'll get the correct answers. Correct?
ಹೌದು
That is what I saw about him. And ಅಂಥವ್ರು ಇರೋ ತನಕ ಏನಾಗುತ್ತೆ, ಇಂಡಸ್ಟ್ರಿಯಲ್ಲಿ ಏನೇ ನಡೆದ್ರೂ ಒಂದು ಎಲ್ಲೋ ಒಂದು ಕಡೆ ಒಂದು safe zone for the right ಅಂತ ಇರುತ್ತೆ. ರೈಟ್ ಆ್ಯಂಡ್ ರಾಂಗ್ ಮಧ್ಯೆ ಮಾತಾಡ್ತಾ ಇದ್ದೀನಿ, ವ್ಯಕ್ತಿಗಳ ಬಗ್ಗೆ ಮಾತಾಡ್ತಾ ಇಲ್ಲ.
ಹೌದು ಹೌದು
So he is one person I look up to, and and he's the one one of the banners I never worked with so far.
ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀರಿ?
ಕಾಮಣ್ಣನ ಮಕ್ಕಳು ಅವರಿಂದನೇ, ಕಾಮಣ್ಣನ ಮಕ್ಕಳು ಮಾಡಿದಾಗ ಅಲ್ಲಿಂದಾನೇ ಸರ್ ನಮ್ಮಿಬ್ಬರ ಸಂಬಂಧ ಆ್ಯಕ್ಚುಲಿ ತುಂಬ ಚೆನ್ನಾಗಾಗಿದ್ದು.
ಹಾಂ, ಅವ್ರು ಅವ್ರು ಪ್ರೊಡ್ಯೂಸರ್ ಅಲ್ವಾ?
ಇಲ್ಲ ಇಲ್ಲ, ಗುರುದತ್
ನೀವು ಪ್ರೊಡ್ಯೂಸ್ ಮಾಡಿಲ್ವಾ ಅವಾಗ?
ರಾಕ್ಲೈನ್ ಪ್ರೆಸೆಂಟ್ಸಲ್ಲಿ ನಂದು ಕೆಲವು ಸಿನಿಮಾಗಳು ಬಂದಿದೆ, ಕೋಟಿಗೊಬ್ಬನೂ ಬಂದಿದೆ.
ಓಕೆ
But Rockline productions ನಾನು ಮಾಡಿಲ್ಲ ಇನ್ನೂ.
okay
ಅವ್ರು ಆದರೂ ಭಾಳ ಆಸೆ ಇತ್ತು ಅವ್ರಿಗೆ, ನಿಮ್ಮದು ಡೈರೆಕ್ಷನ್ ಬೇಕು ನನಗೆ, ನನ್ನ ಬ್ಯಾನರ್ ಹೇಳಿ. ಅಲ್ಲಿ ಒಂದೆರಡು ಸತಿ ಕೋಪ ಮಾಡ್ಕೊಂಡಿದ್ದು ಉಂಟು ಅವರು, ಒಂದೆರಡು ಸತಿ ಹೇಳಿ ಕಳಿಸಿದ್ರು, ನನ್ನ ಕೈಲಿ ಮಾಡೋಕ್ಕಾಗಿರಲಿಲ್ಲ. See, but I think he is a very passionate man as a cinema. And ಅವರಿಗೆ ಟೇಸ್ಟ್ ಚೆನ್ನಾಗಿದೆ ಸರ್, ಸ್ವಲ್ಪ ನಾಲೆಜ್ ಆಫ್ ಸಿನಿಮಾ ಚೆನ್ನಾಗಿದೆ ಅವರಿಗೆ ಟೇಸ್ಟ್.
ಹೌದು.
ಆ್ಯಂಡ್ ಅವರಲ್ಲಿ ಇನ್ನೊಂದು ನಾನು ಭಾಳ ಇಷ್ಟಪಡೋದು, ಮೂರಕ್ಕೆ ಏರ್ಸಲ್ಲ, ಆರಕ್ಕೆ ಇಳಿಸಲ್ಲ ಯಾರನ್ನು.
ಹ್ಞೂ
ಪಿಕ್ಚರ್ ಚೆನ್ನಾಗಾಯಿತು ಅಂತ ತಕ್ಷಣ ತಲೆ ಮೇಲೆ ಕೂರಿಸ್ಕೊಂಡು ಇಡೀ ಟಮಟೆ ಇಟ್ಕೊಂಡು ಊರೆಲ್ಲ ಓಡಾಡಲ್ಲ. ಸೋಲ್ತು ಅಂತ ತಕ್ಷಣ ಊರೆಲ್ಲ ಮಾತಾಡ್ಕೊಂಬರಲ್ಲ.
ಹ್ಞೂ ಹೌದು, ಎರಡು ಬೇಡ.
He balances very well. ಎರಡೂ ಸೋತರು ಅವ್ರ ಮುಖದಲ್ಲಿ ಗೊತ್ತಾಗಲ್ಲ, ಗೆದ್ದಿದ್ರು ಏನೋ ಏನೋ ಕಳೆ ಎಕ್ಸ್ಟ್ರಾ ಕಳೆ ಬರಲ್ಲ, ಹೇಗಿರ್ಬೇಕು ಹಾಗಿರ್ತಾರೆ ಅವರು.
ಹ್ಞೂ
ಸಿನಿಮಾ ಮಾಡಿದ್ದೀವಿ.
ಹ್ಞೂ
And he doesn't make you regret when film doesn't do well. I've seen that.
ಹೌದು.
ಸೊ ಹೋಯ್ತು ಸರ್, ನಾವು ಒಪ್ಕೊಂಡೇ ಮಾಡಿದ್ದಲ್ವ ಬಿಡಿ ಅಂದ್ಬಿಟ್ಟು ಬರುತ್ತೆ. ಬಟ್ ಮ್ಯಾನ್ ಆಫ್ ಎಥಿಕ್ ಅನ್ಸುತ್ತೆ ನನಗೆ. ಅಂದರೆ ಹೇಳಿದ್ದನ್ನು ಉಳಿಸ್ಕೋಬೇಕು ಅವ್ರ ಹತ್ರ, ಅದಿಲ್ಲ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹೌದು, ಭಾಳ
ಸೊ ಅದೊಂದು, but I like it I like it I like that balance nature ಅವರಲ್ಲಿ.
ಹಾಗೆ ಇರಬೇಕು ಒಬ್ಬ ಸ್ಟ್ರಾಟಜಿ, ಅವರದ್ದು ಸ್ಟ್ರಾಟಜಿ, ಬಿಸ್ನೆಸ್ ಸ್ಟ್ರಾಟಜಿಗಳು ತುಂಬ ಜನ ಕಲಿಬೇಕು ಅವರಿಂದ. How to.
Of course. So I think ಅದಾದಮೇಲೆ ಮಧ್ಯದಲ್ಲಿ ನಮ್ಮ ಹರಿಕೃಷ್ಣ ಅವ್ರು ಬರ್ತಾರೆ. ನನ್ನ ಲೈಫ್, ನನ್ನ ಸಿನಿಮಾಗಳು ಭಾಳ ಕಮ್ಮಿನೇ ಮಾಡಿರೋದು ಅವರು, ಒಂದು ಸ್ವಲ್ಪನೇ, ಬಟ್ ಮಾಡಿರೋದೆಲ್ಲ extraordinary music. And I really respect him for that music what he does.
ಹ್ಞೂ
But of course today ಅವರು ಡೈರೆಕ್ಷನಿಗೆ ಹೋದರು, ಇನ್ನೊಂದು ಕಡೆ ಹೋದರು, ಎಲ್ಲ ಒಂದು ಕಡೆ ಆ ಸ್ಪೇಸ್ ಮಿಸ್ ಆಗ್ತಾ ಮಿಸ್ ಆಯಿತು ಅನಿಸುತ್ತೆ. ಹರಿಕೃಷ್ಣ ಆ ಮ್ಯೂಸಿಕ್ ಬೇಕು ಅನ್ನೋವಂಥ ಒಂದಿಷ್ಟು ಸಿನಿಮಾಗಳಿಗೆಲ್ಲ ಕೊರತೆ ಆಯಿತು ಅನ್ನೋ ಫೀಲಿಂಗ್ ಇದೆ ನನಗೆ.
ಹ್ಞೂ
But I'm happy he's back again. And ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಥರ ಟೈಟ್ಲ್ ಇಟ್ಕೊಂಡು ಬರೋಕ್ಕೆ ನಿಮ್ಮೊಬ್ಬರ ಕೈಯಲ್ಲೇ ಸಾಧ್ಯ. ನನಗೆ ಈ ಟೈಟ್ಲ್ ಬಾಯಿಗೆ ಬರೋಕ್ಕೆ ಒಂದು ವಾರ ಆಯಿತು ಸರ್. ಇದು ಕ ಬರ್ತದೆ, ದ ಬರ್ತದೆ, ಇದೆ ಅಂತ ಹೇಳ್ತೀವಲ್ಲ ನಾವು, ಆ ಥರ ಏನ್ರಿ ಅದು ಅಂದ್ಬಿಟ್ಟು ಅಂತ. ಸೊ ಆ ಥರ I guess
Karataka Damanaka.
ನಾನು ಫಸ್ಟು ನಿಮಗೆ ಹೇಳಿದ್ದು ಈ ಸಿನಿಮಾ ಶುರುವಾತಲ್ಲಿ ಮನೆಗೆ ಬಂದು ಹಾಡುಗಳು ಕೇಳ್ತಿದ್ದಿದ್ದ ಟೈಮಲ್ಲಿ ಈ ಥರದ್ದೊಂದು ಟೈಟ್ಲ್ ಒಂದು, ಅವಾಗಲೂ ಹಿಂಗೆ ಹೇಳಿದ್ರಿ, ನೆಟ್ಟಿಗಿರೋದೊಂದೇನು ಇಡೋಕ್ಕಾಗಲ್ಲ ಅದು <laughs> ಸರ್, ಇದು ತುಂಬ ಸ್ಪೆಷಲ್ ಆಗಿದೆ ಅಂತ ಹೇಳಿದ್ದೆ.
ಎಸ್,
ಮತ್ತೆ ತಿರ್ಗಾ ಅದೇ ಪ್ರಶ್ನೆ ಬಂತು. ನನಗೆ ನೋಡುಗರಿಗೆ ಹೇಳೋದಕ್ಕೆ ಇಷ್ಟಪಡೋದು, ನಾನು ಮೊದಲು ಈ ಸಿನಿಮಾ ಮಾಡ್ತಿದ್ದೀನಿ ಅಂತ ಹಂಚ್ಕೊಂಡ ಮೊದಲಿಗರು ಸುದೀಪ್ ಸರ್.
ನೈಟ್ ರಾತ್ರಿ ಒಂದು ಎರಡೂವರೆ ಗಂಟೆ ಮೂರು ಗಂಟೆ ಅಷ್ಟೇ, ಜಾಸ್ತಿ ಲೇಟ್ ಆಗಿರಲಿಲ್ಲ. ಆ ಟೈಮಲ್ಲಿ ಹೇಳ್ಕೊಂಡ್ರು ಬಂದ್ಬಿಟ್ಟು. ಬಟ್ ಆ ಟೈಮಲ್ಲಿ ಇಷ್ಟು ತಲೆಗೆ ಹೋಗಿರಲಿಲ್ಲ ನನಗೆ ಟೈಟ್ಲು, ಕತೆ ತಲೆಗೆ ಹೋಯ್ತು. ಟೈಟ್ಲು ಬೆಳಗ್ಗೆನೂ ನಾನು ಅವ್ರಿಗೆ ಕೇಳಿದ್ದೀನಿ, ಏನೋ ಟೈಟ್ಲ್ ಹೇಳಿದ್ರೆ ಅರ್ಥ ಆಗಿಲ್ಲ ನನಗೆ ಅದು ಅಂದ್ಬಿಟ್ಟು ಅಂತ. So but I saw the teaser, it's very good. And I think ಭಟ್ರೆ ಎಲ್ಲೋ ಒಂದು ಕಡೆ ಕೆಲವು ಸಿನಿಮಾಗಳು ಓಡಬೇಕು ಅಂತ ನಮಗನ್ಸುತ್ತೆ.
ಹ್ಮ್
ಓವರ್ ಆಲ್ ಕಾಂಬಿನೇಷನ್ಗಳು ಇರ್ತಾವಲ್ಲ, ಅದೇನೋ ನನಗೆ ಗ್ಲಾಡಿಯೇಟ್ರ್ ಬೆನ್ಹರ್ ಆಗಬೇಕು ಅಂತ ಆಸೆ ಅಲ್ಲ, ಬಟ್ ಅಟ್ಲೀಸ್ಟ್ ಆ ಸಿನಿಮಾ ಚೆನ್ನಾಗಾಗಬೇಕು.
ಹ್ಮ್
ಚೆನ್ನಾಗಾದಲ್ಲಿ ಎಲ್ಲೋ ಒಂದು ಮತ್ತೊಂದು ದೀಪಕ್ಕೊಂದಿಷ್ಟು ಎಣ್ಣೆ ಹಾಕಿದಂಗೆ ನಮ್ಮ ನನ್ನ ಇದು ಅನಿಸಿಕೆ ಅದು.
ಹೌದು, ಎಷ್ಟು
ಸೊ I think ಆ ಇದರಲ್ಲಿ ಬೀಳುತ್ತಿದು. ಆ್ಯಂಡ್ ಇದರಲ್ಲಿ ನಾನು ಕೇಳಿದ್ದು, ನನಗೆ ಗೊತ್ತಿರೋ ಹಾಗೆ ಒಂದು ಒಂದು seriousness, emotion, high voltage emotion ಒಟ್ಟಿಗೆ ಒಂದು ಸ್ಲ್ಯಾಪ್ ಸಿಕ್ಸ್ ಕಾಮಿಡಿನೂ ಇದೆ, which you are very popular for.
ಹೌದು. Hmm
And I just hope it works very well sir.
thank you so much sir.
And March eighth release ಆಗ್ತಾದೆ.
Hmm
ಟೀಸರ್ನ ನೋಡಿ. ಆ್ಯಂಡ್ ಅಫ್ಕೋರ್ಸ್ ಶಿವಣ್ಣನ ಬಗ್ಗೆ ಅಥವಾ ಪ್ರಭುದೇವರ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವನೇನಲ್ಲ, but I would also I would only add one line that it is a fan boy moment for many people. ಶಿವಣ್ಣನ ಅಭಿಮಾನಿಗಳಿಗೆ ಆ್ಯಂಡ್ rockline venkatesh ಅವರ ಫಾಲೋವರ್ಸ್ಗೆ, ಪ್ರಭು ಅವರ ಅಭಿಮಾನಿಗಳಿಗೆ, ಆ್ಯಂಡ್ ಅಫ್ಕೋರ್ಸ್ ನಮ್ಮ ಭಟ್ರ ಬರವಣಿಗೆಗೆ ಒಂದು ದೊಡ್ಡ ಬಳಗ ಇದೆ ಫಾಲೋಯಿಂಗಿಗೆ. So I think and Harish Harikrishna ಅವರ ಮ್ಯೂಸಿಕ್, I think ಈ ಎಲ್ಲ ಪ್ಯಾಕೇಜ್ ಸೇರಿಕೊಂಡು ಚೆನ್ನಾಗಿ ಕೂಡ್ಕೊಂಬಂದು ಒಂದು ಅದ್ಭುತವಾದ ಸಿನಿಮಾ ಆಗಲಿ ನಿಮಗೆ ಅನ್ನೋದು ನನ್ನ ಆಸೆ sir. And thank you for this wonderful honour that I could release the teaser of two very legendary icons of our industry and Rockline Venkatesh and yours also.
thank you sir, thank you so much. ಇಷ್ಟೇ ನಾವು ಪ್ರಶ್ನೆ ಕೇಳೋದು, ಸರ್ ಎಲ್ಲ ಹೇಳ್ತಾರೆ ಅನ್ನೋದಕ್ಕೆ ಉದಾಹರಣೆ karataka damanaka ಟೀಸರ್ ನಿಮಗಾಗಿ ಸರ್ ಬಿಡುಗಡೆ ಮಾಡ್ತಿದ್ದಾರೆ ನೋಡಿ.
ಇನ್ನೊಂದು ನೀವು ಹೇಳ್ಬಿಡಿ ಅವರಿಗೆ, ನಾನೇ ಒಂದು ಪ್ರಶ್ನೆ ಕೇಳಿದ್ದೆ ನಾನು ನಿಮಗೆ, what is Karataka, what is Damanaka, ಇದನ್ನು ಕೇಳಿದ್ದೆ. ಇದು ಸುಮ್ಮನೆ ನಿಮಗೆ ಹುಚ್ಚಿಡಿ, ನಿಮ್ಮ ನಿಮ್ಮ ಹುಚ್ಚತನ ತೋರ್ಸೋಕ್ಕೆ ಅಂತ ಇಡೋ ಟೈಟ್ಲ ಏನು ಅಂತ ನೀವು ಒಂದು ಉದಾಹರಣೆ ಒಂದು ಏನೋ ಇದು ಅಂತ ಹೇಳಿದ್ರಲ್ಲ, I think ಆ ವೀಕ್ಷಕರಿಗೆ ಅದು ಗೊತ್ತಾದರೆ ಬೆಟ್ರು.
ಹೌದು, ಈ ಹೇ ಶಿವಣ್ಣ ಸರ್ ನಾವು ಹೇಳಿ ಎರಡು ಎರಡು ನರಿಗಳ ಕಥೆ. ಕರಟಕ ಅಂತ ಒಂದು ನರಿ, ದಮನಕ ಅಂತ ಒಂದು ನರಿ. ಕಾಡಲ್ಲಿ ಸಿಂಹ ರಾಜ, ಆ ರಾಜನ್ಗೆ ತಲೆ ಕೆಡಿಸೋದು. ಒಂದು ಮುದಿ ಎತ್ತು ಕಾಡಿಗೆ ಬಂದಿರುತ್ತೆ. ಆ ಮುದಿ ಎತ್ತಿಗೆ ನಿನ್ನ ರಾಜನ್ ಮಾಡ್ತೀವಿ, ಸಿಂಹದ ಕೈಲಾಗಲ್ಲ ಅಂತ ಇದಕ್ಕೆ
ಉಪ್ಸಿ ಉಪ್ಸಿ ಉಪ್ಸಿ
ನಂಬಿಸಿ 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 ಮೋಸ ಮಾಡಿ ಬತ್ತಿ ಇಡೋದು. ಇವುಗಳನ್ನ ಮಾಡಿಕೊಂಡು ಇರೋಂಥ ಇಬ್ಬರು ಯಾರೇ ಕಂಡ್ರು ಅವರಿಗೆ karataka damanaka ಅಂತ. ಇದರಲ್ಲಿ ಅವರಿಬ್ಬರು ಶಿವಣ್ಣ ಸರು, ಪ್ರಭು ಸರು ಆತ್ಮೀಯ ಸ್ನೇಹಿತರು, ಭಯಾನಕ ಫ್ರಾಡ್ಗಳು, ಕುತಂತ್ರಿ ಕುತಂತ್ರಿ ಬುದ್ಧಿ. ಈ ನಮ್ಮ ನಟವರ್ ಲಾಲ್ ಅಂತೆಲ್ಲ ಇದ್ರಲ್ಲ, ನಂಬಿಸಿ ನಯವಂಚನೆ ಮಾಡೋದು. ಇದಕ್ಕೆ ಇಡೀ ಎಂಟೈರ್ ಕಂಟ್ರಿಲೇ ಒಂದು ನಲವತ್ತೈವತ್ತು ಕೇಸ್ಗಳು ಮಾಡ್ಕೊಂಡಂಥ ಮಹನೀಯರ ಪಾತ್ರಗಳು ಮಾಡ್ತಾ ಇರೋದವರು. ಅವ್ರದ್ದು ಲೈಫ್ ಜರ್ನಿ ಏನಾಯಿತು, ಅವರಿಗೀಗ ಯಾರೊಬ್ಬ ಸಾಫ್ಟ್ವೇರ್ ಇಂಜಿನಿಯರು, ನಾನೊಬ್ಬ ಡಾಕ್ಟ್ರು, ನಾನೊಬ್ಬ ಲಾಯರು ಅಂತಾರಲ್ಲ, ಆ ಥರ ನಾವು ಕಳ್ಳರು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಅವರವ್ರದ್ದೇ ವೇದಾಂತ ಇರುತ್ತೆ. How does it change ಅನ್ನೋದೇ ಫ್ಲೋ ಚಾರ್ಟಲ್ಲಿ ಬರೋದು. ಅದು ನಮ್ಮ ನಿಮ್ಮ ಗೆಳೆಯ ಕೆ ಪಿ ಮತ್ತು ನಾಗಿಗೆ ನಾನು ಕರಿತಾ ಇದ್ದಿದ್ದು karataka damanaka. ಅದನ್ನೊಂದ್ಸತಿ ನನ್ನ ಜೊತೆಗೆ ಕೆಲಸ ಮಾಡೋ ರವಿ ವಿಕಾಸ್ ಕಥೆಗಾರರು ಇದೇ ಚೆನ್ನಾಗಿದೆ ಇಡ್ರಿ ಅಂತ ಹೇಳಿ ಇದನ್ನೆಲ್ಲರೂ ಅಪ್ರೂವ್ ಮಾಡಿ ಇಟ್ರು ಸರ್. ಅದು ಸಂಸ್ಕೃತದ ಟೈಟ್ಲ್, ಅದು ಸಂಸ್ಕೃತ ಕಥೆ ಪಂಚತಂತ್ರದಲ್ಲಿದೆ, ಎಲ್ಲ ಭಾಷೆಗಳಲ್ಲೂ ಇದೆ. ಈ ಸಿನಿಮಾದಿಂದ ಅದು ಮನೆ ಮಾತಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಸರ್.
karataka damanaka ಇಲ್ಲ, I think it's it's attractive.
ಹ್ಞೂ ಸರ್.
See, anything which is ಹಿಂದೆ ಒಂದು ಎರಡು ಮೂರು ಟೈಟಲ್ಗಳು ಇದೇ ಥರ ಬಾಯಿಗೆ ಬರ್ತಾ ಇರಲಿಲ್ಲ.
ಹ್ಞೂ
ಯಾವುದ್ರದು ಟೈಟ್ಲೇ ಕೂರ್ತಾರಲ್ಲ ತಲೆಯಲ್ಲಿ ಅಂತ. ಬಟ್ ಅವೆಲ್ಲ ಸಿನಿಮಾಗಳು ಒಂದು ರೇಂಜಿಗೆ ದೊಡ್ಡ ಹಿಟ್ಗಳು ಅದಾಗಿದೆ.
ಹೌದು. ಹ್ಞೂ
ಸೊ I think ವಿಷಯ ತುಂಬ ಒಳ್ಳೆ ಆಯ್ಕೆ ಮಾಡಿ. ಸಿ ಫಾರ್ ಎಕ್ಸಾಂಪಲ್, ಎರಡು ಹೀರೋಗಳು, ಅವರಿಬ್ಬರು ಎರಡು ನರಿಗಳು ಅಂದ್ರೆ ಅಲ್ಲೇ ಒಂದು ಕೇಳೋಕ್ಕೆ ಚೆನ್ನಾಗಿದೆ. Because ಅದು ನಾರ್ಮಲಿ ನಾವು ಲೈಫಲ್ಲಿ ಗೊತ್ತಿಲ್ಲ, ಬಟ್ ಸಿನಿಮಾದಲ್ಲಿ ನಮ್ಮ ಹೀರೋ ಫ್ರಾಡ್ ಆದರೆ ಭಾಳ. ನಾನು ವಿಷ್ಣುವರ್ಧನದಲ್ಲಿ ಮಾಡಿದ್ದೀನಿ ಕ್ಯಾರೆಕ್ಟರ್ ಒಂದು ಆ ಥರ. ಸೊ ನನಗೆ ತುಂಬ ಹತ್ರ ಈ ಥರ ಇದ್ದರೆ ಓ ಸೊ ಅದು ಇವತ್ತಿಗೂ ನನ್ನ ಮಗಳು ಕೂತ್ಕೊಂಡು ಒಂದು ರೀಲ್ ಮಾಡೋಣ ಅಂತ, ನಾನು ಇನ್ನೂ ರೀಲ್ ಮಾಡಿಲ್ಲ ಯಾವತ್ತು.
ಹೌದು, ನನ್ನ all time favourite cinema sir ಅದು.
ನನ್ನೊಟ್ಟಿಗೆ ಫಸ್ಟ್ ರೀಲ್ ಮಾಡೋದು ವಿಷ್ಣುವರ್ಧನ್ ಒಂದು ಸೀನ್ ತೋರಿಸ್ತಾ ಇದ್ರು.
ಹ್ಞೂ
ಸೊ ನಾನು ನಿಮ್ಗೆ ಹೇಳೋದು, I mean ಆ ಥರ ಕ್ಯಾರೆಕ್ಟರ್ ಹೀರೋ ಪ್ರೊಟಾಗನಿಸ್ಟ್ ಎಲ್ಲ ಅದನ್ನು ಬಂದುಬಿಟ್ರೆ ತುಂಬ ಚೆನ್ನಾಗಿರುತ್ತೆ ನೋಡೋಕೆ ಆ ಥರ ಸಿನಿಮಾಗಳು.
ಹೌದು, ರಿವರ್ಸಾಗಿ ಕಾಣುತ್ತಿರುತ್ತೆ ಅದೆಲ್ಲ.
ಹೌದು, see see because it is not negative, no, it is very positive way you look at it.
ಹೌದು
ನಿಮ್ಮ ಪ್ರೊಟಾಗನಿಸ್ಟೇ ಫ್ರಾಡ್ ಆದಾಗ, ಈ ನಮ್ಮ ವೀರಮದಕರಿ ನೋಡಿ ಫಸ್ಟ್ ಮುತ್ತತ್ತಿ ಆ ಕ್ಯಾರೆಕ್ಟ್ರು.
ಹೌದು, ಅದ್ರಲ್ಲಿ ಹೌದು.
ಸೊ ಅದೆಲ್ಲ I think it will be very good and I wish you all the best ಭಟ್ರೆ, to the entire team also.
Thank you sir, thank you, thank you. ಸಮಸ್ತ ನಾಡಿನ ಪರವಾಗಿ ಸರ್ಗೆ ಧನ್ಯವಾದ.
Thank you so much sir.
Jai sir.
Karataka Damanaka.
Damanaka.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.